ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾನಿವತ್ತು ಎಲ್ರಿಗೂ ಇಷ್ಟ ಆಗುವಂಥ ಮೊಸಪ್ಪು ಮಾಡೋದು ಹೇಳ್ಕೊಡ್ತಿದ್ದೀನಿ, ಹಾಗೆ ಮುದ್ದೆ ಮಾಡೋದು ಕೂಡ ಹೇಳ್ಕೊಡ್ತಿದ್ದೀನಿ.
ನಾನೀಗ ಮೊಸಪ್ಪು ಮಾಡಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊತಿದ್ದೀನಿ. ಟೋಟಲ್ ಒಂದು 5 ಥರ ಸೊಪ್ಪು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸಬಕ್ಸಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಚಕ್ಕೋತ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಈ 5 ಥರ ಸೊಪ್ಪನ್ನು ಹಾಕ್ಕೊಂಡು ನಾನು ಮೊಸಪ್ಪು ಮಾಡ್ತಾಯಿದ್ದೀವಿ. ನಿಮ್ಗೆ ಇನ್ನೂ ಯಾವ್ದಾದ್ರು ಬೇರೆ ಬೇರೆ ಸೊಪ್ಪು ಅವೈಲಬಲ್ ಇದ್ದರೆ ನೀವು ಅದನ್ನು ಹಾಕ್ಕೊಂಡು ಮೊಸಪ್ಪು ಮಾಡ್ಕೊಳ್ಳಿ.
ಇವಾಗ ನಾನು ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದು ಬೌಲಲ್ಲಿ ಇಟ್ಟಿಟ್ಕೊಂಡಿದ್ದೀನಿ. ಹಾಗೆ ಬೇಳೆ ಮತ್ತು ಹೆಸ್ರು ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಟೊಮೆಟೊ, ಒಂದು 8ರಿಂದ 10 ಮೆಣಸಿನ್ಕಾಯಿ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ. ಎಸ್ಪೆಷಲಿ ಇನ್ನೊಂದು ಥರ ಮೊಸಪ್ಪು ಬರುತ್ತೆ, ಅದು ನೆಕ್ಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಅವರೇ ಬೇಳೆ ಹಾಕಿ ಮಾಡ್ತಾರೆ, ಸೂಪರಾಗಿರುತ್ತೆ. ಇಷ್ಟನ್ನೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು 2 ವಿಸಿಲ್ ಹಾಕ್ಸ್ಕೊತೀನಿ ನಾನು. ಕೆಲವರು ಇದಕ್ಕೆ ಜೀರಿಗೆ ಕೂಡ ಆ್ಯಡ್ ಮಾಡ್ಕೋತಾರೆ. ನಿಮಗೆ ಅದು ಹಾಕಿ ಅಭ್ಯಾಸ ಇದ್ದರೆ ಜೀರಿಗೆ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅದನ್ನಷ್ಟೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ನಾವು ಒಂದು 2 ವಿಸಿಲ್ ನಾನು ಹಾಕ್ಸ್ಕೊತೀನಿ, ವಿಸಿಲ್ ಹಾಕ್ಸ್ಕೊತೀನಿ. ಇದಕ್ಕೇ ಬೇಳೆ ಮತ್ತು ಹೆಸ್ರು ಕಾಳನ್ನ ನೀವು ಆ್ಯಡ್ ಮಾಡ್ಕೊಬೋದು. ನೀವು ಸಪ್ರೇಟಾಗಿ ತರಕಾರಿ ಎಲ್ಲ ಹಾಕಿ ಬೇಯಿಸ್ಕೊತೀನಿ ಅಂದರೆ ಸಪ್ರೇಟಾಗಿ ನೀವು ಬೇಯಿಸ್ಕೊಳ್ಳಿ. ನಾನು ಇದಕ್ಕೆ ಆಲೂಗೆಡ್ಡೆ ಹಾಗೆ ಬದನೆಕಾಯಿ ಆ್ಯಡ್ ಮಾಡಿಲ್ಲ. ಏನಕ್ಕೆ ಅಂದರೆ ಅದು ಈ ಇದಕ್ಕೆ ಕಾಂಬಿನೇಷನಾಗಿ ಚೆನ್ನಾಗಿರೋದಿಲ್ಲ. ಬೇರೆ ಥರ ಮೊಸಪ್ಪು ಮಾಡಿದಾಗ ನಾನು ಅದಕ್ಕೆ ತೋರಿಸ್ತೀನಿ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಈಗ ಇದನ್ನು ಒಂದು 2 ವಿಸಿಲ್ ನಾನು ಹಾಕ್ಸ್ಕೊಂಡಿದ್ದೀನಿ, ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೆಂದಿದೆ ಅದು. ಈಗ ಸೊಪ್ಪನ್ನೆಲ್ಲ ತೊಗೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಹಳ್ಳಿ ಕಡೆ ಎಲ್ಲ ಇದಕ್ಕೆ ಕುಂಬಳಕಾಯಿ ಸೊಪ್ಪು ಬರುತ್ತಲ್ಲ, ಎಲೆದು ಇರುತ್ತಲ್ಲ, ಆ ಎಲೆನ ಹಾಕಿ ಮೊಸಪ್ಪು ಮಾಡ್ತಾರೆ. ಕೆಲವರು ಬಸಳೆ ಸೊಪ್ಪು ಹಾಕಿ ಮೊಸಪ್ಪು ಮಾಡ್ತಾರೆ. ಈ ಕುಂಬಳಕಾಯಿ ಸೊಪ್ಪು ಹಾಕಿ ಅವರೆಕಾಳು ಹಾಕಿ ಮಾಡ್ತಾರಲ್ಲ, ಸೂಪರಾಗಿರುತ್ತೆ. ಬಟ್ ಸಿಟಿ ಕಡೆ ಎಲ್ಲ ಅದು ಕುಂಬಳಕಾಯಿ ಸೊಪ್ಪು ಸಿಗೋದಿಲ್ಲ ನಮಗೆ. ಸೊ ಏನಿರುತ್ತೆ ಆ ಸೊಪ್ಪಲ್ಲೇ ನಾವು ಮೊಸಪ್ಪು ಮಾಡ್ಕೊಳಕ್ಕಾಗತ್ತಲ್ವಾ. ಹಳ್ಳಿ ಕಡೆ ಎಲ್ಲ ಫ್ರೆಶ್ ಸೊಪ್ಪಲ್ಲಿ ಮೊಸಪ್ಪು ಮಾಡಿದ್ರೆ ಆ ಟೇಸ್ಟೇ ಬೇರೆ ಇರುತ್ತೆ. ಬಟ್ ನಮಗೆ ಬೆಳಗ್ಗೆ ಕಿತ್ತಿ ಸಾಯಂಕಾಲನೋ ಅಥವಾ ಬೆಳಗ್ಗೆನೋ ಅದು ಒನ್ ಡೇ ಆದಮೇಲೆ ಸೊಪ್ಪು ನಮ್ಮ ಕೈಗೆ ಸಿಗುತ್ತೆ. ಸೊ ಆವಾಗ ಸ್ವಲ್ಪ ಟೇಸ್ಟ್ ವೇರಿ ಆಗುತ್ತೆ. ಬಟ್ ಫ್ರೆಶ್ಶಾಗಿ ಅವಾಗ ತಾನೇ ಕಿತ್ಕೊಂಡು ಮಾಡೋ ಸೊಪ್ಪಿಗೂ 2 ಡೇಸ್ 3 ಡೇಸ್ ಬಿಟ್ಟು ಇರೋ ಸೊಪ್ಪಲ್ಲೂ ಮೊಸಪ್ಪು ಮಾಡೋದು ತುಂಬ ಡಿಫ್ರೆನ್ಸ್ ಇರುತ್ತೆ. ಈ ಥರ ಮಂತ್ ಸಿಗುತ್ತೆ. ಇದರಲ್ಲಿ ಸ್ವಲ್ಪ ನಾವು ಕಡ್ಕೊಳ್ಬೇಕು. ಕೆಲವರು ಸೊಪ್ಪನ್ನ ಪೂರ್ತಿ ಕಡ್ಕೊಂಡು ಹಾಕ್ಕೊತಾರೆ, ಬಟ್ ನಾನು ಹಂಗೆ ಮಾಡೋದಿಲ್ಲ. ಇದನ್ನು ಸ್ವಲ್ಪ ಸೊಪ್ಪನ್ನ ನಾನು ಮಿಕ್ಸರ್ಗೆ ಹಾಕ್ಕೊಂಡು ಆಮೇಲೆ ಇದನ್ನು ತಿಳಿ ಏನಿರೋದು ಅದನ್ನು ಬಗ್ಸ್ಕೊತಾ ಇದ್ದೀನಿ ಇದರೊಳಗಡೆ. ಈಗ ಮೊಸಪ್ಪು ರೆಡಿಯಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಹಾಗೆ ಇದಕ್ಕೆ ಒಂದು 2 ಸ್ಪೂನಷ್ಟು ನಾನು ಧನಿಯಾ ಕಾಳು ಪೌಡ್ರ್ ಹಾಕ್ಕೊತಿದ್ದೀನಿ, ಅಂದರೆ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ.
ಹಾಗೆ ಒಂದು 2 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವರು ಇದನ್ನು ಕುದಿಸಾದ್ಮೇಲೆ ಒಗ್ಗರಣೆ ಹಾಕ್ತಾರೆ, ಕೆಲವರು ಒಗ್ಗರಣೆ ಹಾಕೋದಿಲ್ಲ. ಬಟ್ ನಮ್ಮ ಮನೇಲಿ ಒಗ್ಗರಣೆ ಹಾಕದೆ ನಾವು ಯಾವುದೇ ಅಡುಗೆ ಮಾಡೋದಿಲ್ಲ. ಇದಕ್ಕೆ ಒಗ್ಗರಣೆ ಹಾಕಿದ್ರೇ ತುಂಬ ಟೇಸ್ಟಾಗಿರುತ್ತೆ. ಅದು ತುಪ್ಪದಲ್ಲಿ ಹಾಕಬೇಕು ಒಗ್ಗರಣೆ, ಅದು ಇನ್ನೂ ಅಲ್ಟಿಮೇಟ್ ಆಗಿರುತ್ತೆ. ನಮ್ಮ ಮನೇಲಿ 2-3 ಟೈಪ್ಸ್ ಮೊಸಪ್ಪು ಡಿಫ್ರೆಂಟಾಗಿ ಮಾಡ್ತೀವಿ. ಅದು ಇದರಲ್ಲಿ ಒಂದು ಟೈಪ್ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಟೈಪ್ ನಾನು ತೋರಿಸ್ತೀನಿ. ಅವರೆಕಾಳು ಹಾಕಿ, ಆಲೂಗೆಡ್ಡೆ ಬದನೆಕಾಯಲ್ಲಿ ಹಾಕಿ ಅದು ಡಿಫ್ರೆಂಟಾಗಿ ಇರುತ್ತೆ ಆ ಟೇಸ್ಟು. ಅದನ್ನು ಇನ್ನೊಂದು ಸಲ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನೊಂದು ಬೌಲ್ ತೊಗೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸಾಸಿವೆ, ಕರಿಬೇವು ಹಾಗೆ ಬೆಳ್ಳುಳ್ಳಿ ಇಷ್ಟು ಹಾಕೊಂಡು ಒಗ್ಗರಣೆ ಕೊಟ್ಕೊಳ್ಳೋಣ. ಕೆಲವರು ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊತಾರೆ. ನಿಮಗೆ ಏನು ಟೇಸ್ಟ್ ಬೇಕೋ ಆ ಥರ ಟೇಸ್ಟಲ್ಲಿ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಇದೇ ಥರನೇ ಮಾಡೋದು. ಇವಾಗ ಅದಕ್ಕೆ ಸಾಂಬಾರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮೊಸಪ್ಪು ರೆಡಿಯಾಗಿದೆ. ಇದನ್ನು ಅನ್ನ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಅದೇ ನಮ್ಮ ಕರ್ನಾಟಕ ಸ್ಪೆಷಲ್ ragi mudde ಜೊತೆ ಇನ್ನೂ ಸೂಪರಾಗಿರುತ್ತೆ. ಈಗ ಮುದ್ದೆ ಮಾಡೋದು ಹೇಗೆ ನೋಡೋಣ. ಮುದ್ದೆ ಮಾಡೋದು ಯಾರಿಗೂ ಬರಲ್ವಾ ಅಂತ ಕೇಳೋಕೆ ಹೋಗ್ಬಿಡಿ. ಮುದ್ದೆ ಮಾಡೋದು ಎಲ್ರಿಗೂ ಬರುತ್ತೆ, ಹಂಗಂತ ಎಲ್ಲರೂ ಮಾಡ್ತಾರೆ ಅಂತ ಅಲ್ಲ. ಬರದಿಲ್ದವರು ಇದನ್ನು ಟ್ರೈ ಮಾಡಿ, ಈ ಥರ ಟ್ರೈ ಮಾಡಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ಮುದ್ದೆ ಮಾಡ್ತಾಯಿದ್ದೀನಿ ಮೊಸಪ್ಪಿಗೆ. ನಾನು ಬಾಣಲಿಲಿ ಮಾಡ್ತಿರೋದ್ರಿಂದ ಒಂದು ಬೌಲ್ ನೀರು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಹಸಿಟ್ಟು ಹಾಕಿ ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದು ಉಪ್ಪೇನಕ್ಕೆ ಹಾಕ್ತಾರೆ ಅಂದರೆ ಗಂಟು ಆಗಬಾರ್ದು ಅಂತ ಹಾಕ್ತಾರೆ, ಕಲ್ಲುಪ್ಪು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಅದು ಕುದೀತಾ ಇದೆ. ಇವಾಗ ಒಂದು ಬೌಲ್ಗೆ ಒಂದು ಮುಕ್ಕಾಲು ಬೌಲಷ್ಟು ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ತಿರುಕೊಳ್ಳೋಣ. ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳಿ. ಮೊಸಪ್ಪಿಗೆ ಸಾಫ್ಟಾಗಿ ಮುದ್ದೆ ಸಾಫ್ಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ನಮ್ಮ ಮನೇಲಿ ನೈಟ್ ಮಾತ್ರ ಮುದ್ದೆ ಮಾಡೋದು. ನೈಟ್ ಅಂತೂ ಕಂಪಲ್ಸರಿ ನಮ್ಮ ಮನೇಲಿ ಮುದ್ದೆ ಇರಲೇಬೇಕು. ಇವಾಗ ನಿಮಗೆ ತೋರ್ಸೋಕ್ಕೋಸ್ಕರ ಶೂಟ್ಗೆ ಒಂದು ಮುದ್ದೆ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಹಸಿಟ್ಟು ಹಾಕೊಂಡಾದ್ಮೇಲೆ ಒಂದು 2 ನಿಮಿಷ ಅದನ್ನು ತಿರುವಕ್ಕೆ ಹೋಗ್ಬೇಡಿ, ಹಾಗೆ ಬಿಟ್ಬಿಡಿ. ಒಂದು 2 ಮಿನಿಟ್ಸ್ ಆದಮೇಲೆ ಅದನ್ನು ಹದ ನೋಡಿಕೊಂಡು ನಿಮಗೆ ಹಸಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಥರ ಗಂಟಾಗದೆ ನೀಟಾಗಿ ಕಲಿಸ್ಕೊಳ್ಳಿ ಅದನ್ನು. ನಿಮಗೆ ಬಾಣಲಿಲಿ ಮಾಡಿ ಅಭ್ಯಾಸ ಇದೆ ಅಂದರೆ ಬಾಣಲಿಲೇ ಮಾಡ್ಕೊಳ್ಳಿ, ನಿಮಗೆ ತಪ್ಪಲೇಲಿ ಮಾಡಿ ಅಭ್ಯಾಸ ಇದೆ ಅಂದರೆ ತಪ್ಪಲೇಲಿ ಮಾಡ್ಕೊಳ್ಳಿ. ಒಂದು ಮುದ್ದೆ ಆಗಿರೋದ್ರಿಂದ ನಾನು ಬಾಣಲಿಲೇ ಮಾಡ್ತೀನಿ. ಈಗ ಚೆನ್ನಾಗಿ ತಿರುವಾದ್ಮೇಲೆ ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ, ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಈ ಹಬೆಲಿ ಬೇಯಬೇಕು ಮುದ್ದೆ, ಅವಾಗೇ ಹದ ಬರೋದು ಮುದ್ದೆ ಚೆನ್ನಾಗಿ. ಈಗ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಕೊಡೋಣ ನಾವು.
ಈಗ ಮತ್ತೆ ಒಂದು ನಿಮಿಷ ಅದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಈ ಥರ ಹಬೆಲಿ ಬೇಯಿದ್ರೇ ಮುದ್ದೆ ತುಂಬ ಚೆನ್ನಾಗಿ ಬರೋದು. ಈಗ ರೆಡಿ ಆಗಿದೆ. ಈಗ ಮುದ್ದೆ ಕಟ್ಕೊಳ್ಳೋಣ. ನಾನು ಮೊದಲೇ ಅದನ್ನೆಲ್ಲ ನಾದಿರೋದ್ರಿಂದ ಇಲ್ಲಿ ನಾದೋ ಅವಶ್ಯಕತೆ ಏನಿರೋದಿಲ್ಲ. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ನೋಡಿ, ಯಾವುದೇ ಥರ ಲಮ್ಸ್ ಇಲ್ಲದೆ ನೀಟಾಗಿ ಬಂದಿದೆ ಮುದ್ದೆ. ಈಗ ಚೆನ್ನಾಗಿ ರೌಂಡ್ ಮಾಡ್ಕೊಳ್ಳೋಣ. ಈಗ ಮುದ್ದೆ ರೆಡಿ ಆಗಿದೆ. ಫುಲ್ ಬಿಸಿ ಇರೋದ್ರಿಂದ ನನ್ನ ಕೈಯೆಲ್ಲ ಫುಲ್ ಕೆಂಪಗಾಗ್ಬಿಟ್ಟಿತ್ತು. ಈಗ ಬಿಸಿ ಬಿಸಿ ragi mudde ಜೊತೆ ಮೇಲೊಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮೊಸಪ್ಪು ಜೊತೆ ತಿಂತಾಯಿದ್ರೆ ಅಲ್ಟಿಮೇಟ್ ಆಗಿರುತ್ತೆ. ಟ್ರಸ್ಟ್ ಮೀ, ಸೂಪರ್ ಆಗಿರುತ್ತೆ. ಈ ಥರ ಟ್ರೈ ಮಾಡಿ ನೀವು. ಇದಕ್ಕೆ ಉದ್ದಿನಕಾಳು ಹಪ್ಪಳ ಬರುತ್ತಲ್ಲ, ಅದನ್ನು ನೀವು ಅದು ಸೈಡ್ಸ್ ಆಗಿ ತೊಗೊಳ್ಳಿ. ಯಾವುದೇ ಥರ ಬಜ್ಜಿ ಬೋಂಡ ಏನೂ ತೊಗೋಬೇಡಿ, ಅದನ್ನು ತೊಗೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಿಮ್ಮ ಕೋ ಸಿಸ್ಟರ್ ವ್ಲಾಗ್ಗೆ ಸಪೋರ್ಟ್ ಮಾಡಿ. Thank you.